ನಮಸ್ತೆ ರೈತ ಬಾಂಧವರೇ, ನಮ್ಮ ಹೆಸರು ರಘು ಅಂತ ಹೇಳ್ಬಿಟ್ಟು ನಾವು Marscareindia Pvt Ltd ಕಂಪ್ನಿಯಿಂದ ಬಂದಿದ್ದೀವಿ. ನಾವು ಇವತ್ತು ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕು ಹೊಳೆ ಸಿರಿಗೇರಿ ಗ್ರಾಮ ಆಲೇಶಪ್ಪ ಕೆ ಅವ್ರ ಪ್ಲಾಟಿಗೆ ಬಂದಿದ್ದೀವಿ. ಇವ್ರ ಪ್ಲಾಟಿಗೆ ನಮ್ಮ ಮಾರ್ಸ್ಕೇರ್ ಕಂಪ್ನಿ ಪ್ರಾಡಕ್ಟ್ ನೀಡಿದ್ವಿ. ಈಗ ಅವರ ಅಡಿಕೆ ಪ್ಲಾಟಿಗೆ ಬಳಸಿದ್ದಾರೆ. ಈಗ ಅದ್ರ ಬಗ್ಗೆ ರಿಸಲ್ಟ್ ಹೇಗಿದೆ ಎಂಬುದನ್ನು ಅವ್ರನ್ನ ಕೇಳಿ ತಿಳ್ಕೊಳ್ಳೋಣ ಬನ್ನಿ. ಸರ್ ನಮಸ್ತೆ, ನಿಮ್ಮ ಹೆಸರು ಸರ್?
ನಮಸ್ತೆ, ಕೆ ಆಲೇಶಪ್ಪ.
ನಿಮ್ಮೂರು?
ಹೊಳೆ ಸಿರಿಗೇರಿ.
ಹಾಂ ಸರ್, ನಿಮ್ಮ ಅಡಿಕೆ ಪ್ಲಾಟಿಗೆ ನಮ್ಮ ಮಾರ್ಸ್ಕೇರ್ ಕಂಪ್ನಿ ಪ್ರಾಡಕ್ಟ್ ನೀಡಿದ್ವಿ, ಈಗ ಬಳಸಿದಾರೆ, ಹೆಂಗೆ ಸರ್ ಅನಿಸಿಕೆ ನಿಮಗೆ?
ಈಗ ನೋಡಿ ಸಹ, ನಮ್ದು ಇರೋದ ಮುಕ್ಕಾಲು ಎಕರೆ.
ಹಾಂ ಹಾಂ ಹಾಂ
ನಮ್ದು ಜೀವನ ಎಲ್ಲ ಕೊಟ್ಟದ್ದು ಎಲ್ಲರದ್ದು ಹಾಕಿ ನೋಡಿದ್ವಿ ಸಹ ನಾವು.
ಹಾಂ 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 ಹ್ಮ್ ಹ್ಮ್
ಯಾವ್ದು ಇಂಪ್ರೂವ್ ಆಗ್ಲಿಲ್ಲ. ಇಂಪ್ರೂವ್ ಆಗ್ಲಿಲ್ಲ. ಅದು ಗಿಡ ದಿವಸ ವರ್ಷಕ್ಕೊತ್ತು ವರ್ಷ ಸಾಯಕ ಅದು.
ಹ್ಮ್ ಹ್ಮ್
ತಿರ್ಗಾ ನಿಮ್ ಕಂಪ್ನಿದ ನಾವು ಔಷಧಿ ಹಾಕಿಂದೆ ಅದು ಒಂದು ಎರಡು ತಿಂಗಳಿದ್ದಂತ ಭಾರಿ ಚೆನ್ನಾಗ ರಿಸಲ್ಟ್ ಚೆನ್ನಾಗ್ ಬಂತು ಸರ್ ಅದು.
ಹ್ಮ್ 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 ಹ್ಮ್
ಅವ್ರು ಬಂದು ಹಾಕಿಂದೆ ಅವ್ರು ಕೊಟ್ಟು ಓದಿ ಹಾಕಂತಂದು ಹೇಳಿದ್ರಿಂದ ಎರಡು ತಿಂಗಳಿಗೆ ರಿಸಲ್ಟ್ ಒಳ್ಳೆ ಚೆನ್ನಾಗ್ ಬಂತು ಸರ್ ಅದು.
ಹ್ಮ್ ಹ್ಮ್ ಹ್ಮ್
ನಮ್ಮ ಜಮೀನಲ್ಲಿ ಒಂದು ಆ ಹಳ್ಳು ಹಿಡಿಯಕ್ ಅದು.
ಹ್ಮ್ ಹ್ಮ್ ಹ್ಮ್
ಈಗ ಆ ಔಷಧಿ ಫುಡ್ ಹಾಕಿಂದೆ ಹಳ್ಳು ಗಿಳ್ಳು ಎಲ್ಲಾ ಚೆನ್ನಾಗಿ ಹಿಡಿದು ಈಗ ಒಳ್ಳೆ ಇಂಪ್ರೂವ್ ಆಗೈತೆ ನಮ್ಮ ತೋಟ.
ಹ್ಮ್ ಹ್ಮ್ ಹ್ಮ್
ಸೊ ಆಮೇಲೆ ಇದು ಗಣ್ಣು ಕ್ರಾಸ್ ಆಗೋದು ಅವು ಅಷ್ಟು ಚೆಂಡು ಬಾಗಿದ್ದು ರೀ ಒಂದು ಹತ್ತು ಗಿಡ.
ಹ್ಮ್ ಹ್ಮ್
ಅದು ಸತಿಗ ಚೆನ್ನಾಗಿ ಇಂಪ್ರೂವ್ ಆಗಿ ನಟ್ಗಾಗಿ ಅದು ಸತಿಗ ಒಂಬಳೆ ಕಿತ್ತು ಹಳ್ಳು ಹಿಡ್ದವು.
ಹ್ಮ್ ಹ್ಮ್
ಆಮೇಲೆ ಇನ್ನೊಂದು ಸಹ ಅದು ಒಂದ್ ಸ್ವಲ್ಪ ಸರಳು ನೀರ್ ಐತಿ ಅಂತಂದು ಹೇಳಿದ್ವಿ ಸಹ ನಾವು.
ಹ್ಮ್ ಹ್ಮ್
ಅವರು ಬಂದು ಕಂಡು ಹಿಡಿದು ಅದನ್ನ ಔಷಧಿ ಕೊಟ್ಟಿಂದೆ.
ಹ್ಮ್ ಹ್ಮ್
ಆ ಸವಳು ನೀರಿನಲ್ಲಿ ಸವಳು ನೀರಲ್ಲ ಅಂತ ತಿಳ್ಕೊಂಡ್ ನಮ್ದು ಊರ್ ಬಡ್ಡಿವಲ್ಲ ಎಲ್ಲಾರು ತೋಟ ಎಷ್ಟು ಚೆನ್ನಾಗಿದೆಯಲ್ಲ ಏನಾಗಿದ್ರು ಅಂತ ಕೇಳಿದ್ರು.
ಹ್ಮ್ ಹ್ಮ್ ಹ್ಮ್
ನಾವೆಲ್ಲ ಮಾಹಿತಿ ಹೇಳಿದೇವೆ, ಇಂತಿಂತಾರ ಹಿಂಗ್ ಕೊಟ್ಟಿದ್ರು ಈ ಕಂಪ್ನಿ ಕೊಟ್ಟತಿ ಅಂತ ಕಂಪ್ನಿ ಹೆಸರು ಹೇಳಿದೇವ್ರಿ ಸರ್ ನಾವು.
ಹ್ಮ್ ಹ್ಮ್ ಹ್ಮ್
ನೀವು ಹಾಕ್ರಿ ಅಂತ ರೈತರಿಗೆ ಎಲ್ಲ ಬಹಳ ಹೇಳಿದೇವಿ.
ಹ್ಮ್ ಹ್ಮ್ ಇದು ನಿಮಗೆ ಪರಿಚಯ ಮಾಡಿಸಿದ್ ಯಾರು ಸರ್ ಇದು ಔಷಧಿ ಬಗ್ಗೆ?
ನಮ್ಮ ಮಾಗನೂರ ನಮ್ಮ ರಾಮಗೌಡನ ಮಗ ನಾಗರಾಜ.
ಹಾ ಹಾ ಅವರು ಬಳಸಿದ್ರು ಅವ್ರ ತೋಟಕ್ಕೆ.
ಅವ್ರ ತೋಟಕ್ಕೆ ಫಸ್ಟ್ ಅವರು ನಮ್ಗೆ ಅಂತಂಬಳ ಆಗ್ಬೇಕು.
ಹಾ ಹಾ ಹಾ
ಅಂತಂಬಳದಿಂದ ಅವ್ರ ತೋಟಗಳಿಗೆಲ್ಲ ಹಾಕಿ ರಿಸಲ್ಟ್ ಬಂದಿಂದೆ.
ಹಾ ಹಾ
ನನಗೆ ಬಂದು ಹೇಳಿದ್ ಹೇಳಿದ್ರು ಕೂಡ ನಾನು ಅವ್ರ ಮಾತು ಒಪ್ಲಿದ್ದಂಗ ನನ್ನ ಜೀವನ ಸಾಗೈತಿ, ಬೇಡ ಹೋಗ್ರಿ ಅಂತಂದು ಹೇಳಿದೆ.
ಹಾ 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 ಹಾ
ಇದೊಂದು ಟೈಮ್ ಹಾಕಕ್ಕೆ ಅಂತೆಂತವ್ ಹಾಕಿದಿರಿ ಅಂತಂದು ನಮಗೆ ಮಗ ಆಗ್ಬೇಕು ಅವ್ರು ಕಾಕ ಇದೊಂದು ಹಾಕ ಅಂತಂದು ಹೇಳಿದ್ದೆ.
ಹ್ಮ್ ಹ್ಮ್
ಅವ್ರ ಜಮೀನಿಂದ ಕರ್ಕೊಂಡು ಹೋಗಿ ಕೊಟ್ಟು ಕೊಟ್ಟದಕ್ಕೆ ನನಗೆ ಅನುಕೂಲ ಭಾಳ ಆಗೈತಿ.
ಹ್ಮ್ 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 ಹ್ಮ್
ಅಲ್ಲಿದ್ದ ಯಾವ ಸ್ಪೇರು ಮಾಡಿಲ್ಲ, ಯಾವ ಔಷಧಿನೂ ಮಾಡಿಲ್ಲ, ಏನಲ್ಲ.
ಹ್ಮ್ ಹ್ಮ್
ಆ ಫುಡ್ ಇದ್ದನೆ ನನ್ನ ತೋಟ ಒಳ್ಳೆ ಇಂಪ್ರೂವ್ ಆಗೈತೆ ನೋಡ್ರಿ.
ಹ್ಮ್ ಹ್ಮ್ ಅಂದ್ರೆ ರೋಗಗಳು ಕಂಟ್ರೋಲ್ ಆಗಿದೆ ಸರ್?
ರೋಗ ಎಲ್ಲ ಒಂದು ಸ್ಪೇರ್ ಮಾಡಿಲ್ಲ ಸರ್ ನಾವು.
ಹಾ ಹಾ ಹಾ
ಎಲ್ಲ ಅದನ್ನ ಹಾಕಿಂದೆ ಒಟ್ಟ ಬಿಟ್ಟದವ್ರಿ. ಒಂದ್ ಸ್ವಲ್ಪ ಸೀರ್ಕಾಯಿ ಬಿಡುದು ಮೇಲೆ ಸುಳಿ.
ಹ್ಮ್ ಹ್ಮ್
ಆ ಸುಡಿ ಸತಿಗೆ ಅಡಿಗಳಿದ್ದನ ಒಳ್ಳೆ ಸೈಜ್ ಚೆನ್ನಾಗ್ ಹೋಗಕತ್ತೈತಿ.
ಹ್ಮ್ ಹ್ಮ್ ಹ್ಮ್
ಅದನ್ನ ನೀವು ಒಳ್ಳೆದ ಎಲ್ಲಾರು ರೈತರು ಇದನ್ನ ನೋಡಿ ನೀವು ಇದನ್ನ ಹಾಕಿದ್ರೆ ಬಹಳ ಒಳ್ಳೆಯದು, ಬಹಳ ಇಳುವರಿ ಬರುತ್ತೆ.
ಹ್ಮ್ ಈಗ ಇಲ್ಲಿ ಅಕ್ಕಪಕ್ಕ ರೈತರು ಕೇಳ್ತಿದಾರ ಸರ್, ನೋಡಿ ತೋಟ ಡೆವಲಪ್ಮೆಂಟ್ ಹಿಂಗ ಆಗೈತಲ್ಲ.
ನಮ್ದು ಊರ್ ಬಡ್ಡಿ ಹೊಲ ಅದು ದಾರಿ ಹೋಗೋರು ಎಲ್ಲರೂ ಕೇಳ್ತಾ ಇದಾರ.
ಹಾ ಹಾ ಹಾ
ವರ್ಷ ವರ್ಷ ನಮ್ದು ಡಿಮ್ಯಾಂಡ್ ಕಮ್ಮಿ ಆಗ್ತಾ ಹೋಗಿತ್ತದು.
ಹಾ ಹಾ ಹಾ
ಇದನ್ನ ಹಾಕಿಂದೆ ಎಲ್ಲರೂ ಕೇಳಕಚ್ಚಾರ.
ಹಾ ಹಾ ಹಾ
ನಾವೆಲ್ಲದನ್ನ ಹಾಕಿ ಸಾಕಾಗಿ ಜೀವನ ಸಾಕಾಗಿ ಎಲ್ಲ ಹೊಸ ಲೆವೆಲ್ಗೆ ಇದ್ದೀವಿ ಸರ್ ನಾವು.
ಹ್ಮ್ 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 ಈ ಹ್ಮ್ ಹ್ಮ್
ಆ ಮಟ್ಟಕ್ಕೆ ಈ ಕಂಪ್ನಿ ಔಷಧಿ ಕೊಟ್ಟಿಂದೆ ನಮ್ಮ ತೋಟ ಇಂಪ್ರೂವ್ಮೆಂಟ್ ಆಗೈತಿ.
ಹ್ಮ್ ಹ್ಮ್ ಇವು ಎಷ್ಟು ವರ್ಷ ಗಿಡ ಸರ್ ನಿಮ್ಮವು?
ಇದು ಏಳನೇ ವರ್ಷ ನಡೀತಾ ಐತಿ ನೋಡ್ರಿ.
ಏಳನೇ ವರ್ಷ ನಡೀತೈತೆ ಸರ್. ಹ್ಮ್ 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 ಅಡಿಕೆ ಬೆಳೆಯಂತ ರೈತ ಬಂದವರಿಗೆ ನಮ್ಮ ಪ್ರಾಡಕ್ಟ್ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ನಾನು ನಿಮ್ದ ನಾನು ನಾವು ನೋಡ್ರಿ ಎಲ್ಲ ರೈತರಿಗೆ ಹೇಳಿರೋದ ನಾನು ಒಂದು ಸಲ ಆಗಿದೆ ಅನ್ಸ ಒಂದ್ ಸಲಕ ಇಷ್ಟಕ್ಕಂದು ಇಂಟೆಲಿಜೆಂಟ್ ಆಗೈತೆ ನಮ್ಮದು.
ಹ್ಮ್ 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 ಹ್ಮ್
ರೈತರಿಗೆ ಪ್ರತಿ ರೈತರಿಗೆ ನಾವು ಹೇಳೋದೇ ಅದನ್ನ ಹೇಳಕತ್ತೀವಿ. ನೀವು ಈ ಕಂಪ್ನಿ ಬಗ್ಗೆನೇ ಹೇಳಕತ್ತೀವಿ.
ಹ್ಮ್ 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 ಹ್ಮ್
ಅವ್ರು ಹಾಕೋದು ಬಿಡೋದು ಅವ್ರ ಇಷ್ಟ ಸಹ. ಅವ್ರು ಹಾಕ್ಲಿಲ್ಲ ಅಂದರಿಗೆ ಒತ್ತಾಯ ಮಾಡಲ್ಲ, ಆ ಹಾಳಾಗುತ್ತೆ.
ಹಾಕ್ಲಿಲ್ಲ ಅಂದ್ರೆ ಅವ್ರ ತೋಟ ಹಾಳಾಗುತ್ತೆ. ಹಾ ಹಾ ಹಾ
ಅವ್ರು ಹಾಕ್ತವೆ ಅಂದಾಗ ಅವರು ನಿಮ್ಮ ಕಂಪ್ನಿ ಹೆಸರು ಹೇಳಿ ಇಂಥರ ಕೊಟ್ಟದ್ದು ಇಂಥರ ಹೋಗ್ರಿ ನಾಗರಾಜ್ನ ಹತ್ರ ಅಂತ ಕಳಿಸ್ತಾವ್ರಿ.
ಹಾ ಹ್ಮ್ ಅಲ್ಲ, ಈಗ ನೀವ್ ಹೇಳಕ್ಕಂತೂ ಈಗ ನಿಮ್ ತೋಟ ನೋಡಿದ್ರೆ ಅವ್ರಿಗೆ ಗೊತ್ತಾಗುತ್ತೆ ಸರ್.
ಅವರೇ ಅವ್ರಿಗೆ ಗೊತ್ತಾಗುತ್ತೆ ಸರ್.
ಹಾ ಹಾ ಡೆವಲಪ್ಮೆಂಟ್ ನೋಡಿದ್ರೆ ಈಗ ನೀವ್ ಹೇಳಕ್ಕಂತೂ ಈಗ ರಿಸಲ್ಟ್ ಕಣ್ಣು ಎದುರು ಕಾಣುತ್ತೆ ನಿಮ್ ತೋಟದಲ್ಲಿ, ಎಲ್ಲ ಗೊತ್ತಾಗುತ್ತೆ.
ಹ್ಮ್ ಅವ್ರಿಗೆ ಅವ್ರಿಗೆ ಗೊತ್ತಾಗುತ್ತೆ ಸರ್. ಅದು ಅದು ಯಾರು ನಮ್ಮ ತೋಟ ಇಂಪ್ರೂವ್ ಆಗೈತಿ ಅಂತ ಯಾರು ಅಂದದ್ದಿಲ್ಲ ಇಷ್ಟು ವರ್ಷ ಆತು.
ಹ್ಮ್ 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 ಹ್ಮ್
ಇದನ್ನ ಹಾಕಿಂದೆ ಇದು ಮೂರುವರೆ ತಿಂಗಳು ಆತ್ ನಾನು ಹಾಕಿ ಎಲ್ಲ ಎಲ್ಲರೂ ಎಲ್ಲ ರೈತರು ಕೇಳಕಚ್ಚಾರ, ಇದನ್ನೇ ಹಾಕ್ರಿ ಅಂತ ನಾವು ಹೇಳ್ತಾ ಇದಾವ.
ಹ್ಮ್ ಹಾ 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 ಹ್ಮ್ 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 ಅಂದ್ರೆ ಸರ್ ಮುಂಚೆ ಕೆಮಿಕಲ್ ಬಳಸ್ತಿದ್ರಲ್ಲ, ಏನ್ ಸರ್ ಅರಳು ಅರಳು ಏನು ನಿಲ್ತಿದ್ದಲ್ವಾ ನಿಮ್ದ್ರಲ್ಲಿ?
ಏನೇನಿಲ್ಲ ಸರ್ ಅದು.
ಹಾ ಹಾ ಹಾ
ಏನ್ರಿ ನಮಗೆ ಓದಕ್ ಬರಲ್ರ, ಅವ್ರು ಕೊಟ್ಟದ್ದು ನಾವು ಸುರುವಿದ್ದು, ಹಂಗಾಗಿ ಜೀವನನ ಸಾಕಾಗಿ ಎಲ್ಲ ಹೊಸ ಲೆವೆಲ್ಲಿಗೆ ಬಂದಿದ್ದೀವ್ರಿ ನಾವು.
ಹ್ಮ್ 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 ಅಂದ್ರೆ ಖರ್ಚು ಮಾಡ್ತಿದ್ರಿ, ಉಪಯೋಗ ಆಗ್ತಿದ್ದಿಲ್ಲ.
ಸಾಕ ಮಟ್ಟ ಖರ್ಚು ಮಾಡ್ಯಾನ ನೋಡ್ರಿ ಇದ್ರಾಗ.
ಹಾ ಹಾ
ಸಾ ಒಂದು ಮುಕ್ಕಾಲು ಎಕರೆ ಸುಮಾರು ಏನಿಲ್ಲ ಅಂದ್ರೆ ಇಪ್ಪತ್ತೈದರಿಂದ ಮೂವತ್ತೈದು ಸಾವಿರ ಖರ್ಚು ಮಾಡಿದ್ರೆ ನನಗೆ ಲಾಭ ಇಲ್ಲ ಇದ್ರಾಗ.
ಲಾಭ ಇಲ್ಲ. ಈಗ ಎಷ್ಟು ನಮ್ದು ಎಷ್ಟು ಖರ್ಚು ಬರುತ್ತೆ ಸರ್ ಅದು?
ಈಗ ನೋಡ್ರಿ ಒಂದು ಬೇಡ ಅದನ್ನ ಎರಡು ಕಿಟ್ ಹಾಕಿದ್ರೆ ಹದಿನಾರು ಸಾವಿರ ರೂಪಾಯಿ ಆಗತ್ತೆ.
ಹಾ ಹಾ ಹಾ
ಹಿಂಗಾರಿ ಮುಂಗಾರಿ ಹಾಕ್ಬಿಟ್ರೆ ಯಾವ ಔಷಧಿನೂ ಬೇಡ, ಯಾವ ಗೊಬ್ಬರನೂ ಬೇಡ, ಯಾವ್ದು ಬೇಡ್ರಿ.
ಯಾ ಕೊಟ್ಟಿಗೆ ಬರೋದು ಬೇಡ, ಔಷಧಿನೂ ಬೇಡ. ಹಾ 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 ಹ್ಮ್ ಹ್ಮ್
ನನಗಂತೂ ಇಡ್ಸೈತ್ರಿ. ನಾವು ರೈತರಿಗೆ ಹೇಳೋದ ಇದನ್ನ ಹಾಕ್ರಿ ನೀವು, ಚೆನ್ನಾಗೈತಿ, ಒಳ್ಳೆ ರಿಸಲ್ಟ್ ಐತಿ, ಹಾಕ್ರಿ.
ಹ್ಮ್ ಹ್ಮ್
ಭತ್ತ ಗದ್ದಿ ಸತಿಗೆ ನಾವು ಮಾಡ್ಯಾವ್ರಿ ಸರ್ ಅದನ್ನ.
ಹ್ಮ್ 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 ಭತ್ತ ಗದ್ದೆಗೆ ಅದನ್ನ ಮಾಡಿದ್ದೀರಾ?
ಮೂರು ಎಕರೆ ಮೂರು ಎಕರೆ ಗದ್ದೆ ಮಾಡೇವಿ.
ಹಾ ಹಾ
ಪಕ್ಕಕ್ಕ ಈ ತೋಟದ ತಳಗ ಎರಡು ಎಕರೆ ಮಾಡೇವ್ರಿ, ಅಲ್ಲಿ ಒಂದು ಐತ್ರಿ.
ಹ್ಮ್ ಹ್ಮ್ ಹ್ಮ್
ಅದನ್ನು ಒಂದು ಕಾಳು ಗಟ್ಟಿ ಗೊಬ್ಬರನು ನಾವು ಮುಚ್ಚಲಿಲ್ಲಂಗ ನಿಮ್ಮ ಈ ಕಂಪ್ನಿ ಫುಡ್ಡ ನಾವು ಮಾಡಾಕತ್ತೀವಿ ನೋಡ್ರಿ.
ಹ್ಮ್ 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 ಅಂದ್ರೆ ಒಟ್ನಲ್ಲಿ ಎಲ್ಲ ಚೆನ್ನಾಗೈತಿ, ರೈತರಿಗೆ ಚೆನ್ನಾಗಿ ಯೂಸ್ ಮಾಡ್ರಿ ಅಂತ ಹೇಳ್ತೀರಿ.
ಚೆನ್ನಾಗೈತಿ, ಚೆನ್ನಾಗಿ ಖರ್ಚು ಕಮ್ಮಿ ಆಗೈತಿ, ಮಾಡ್ರಿ ಅಂತ ಹೇಳಿ.
ಹ್ಮ್ ಹ್ಞೂ ಸರ್, thank you sir.
ನಮಸ್ತೆ.